ಮುಂಬಯಿಯ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಬಿಲ್ಲವರ ಅಸೋಸಿಯೇಷನ್ ಪ್ರಾಯೋಜಿತ ಗುರು ನಾರಾಯಣ ಯಕ್ಷಗಾನ ಮಂಡಳಿಯು ಎಂಬತ್ತನೇ ವರ್ಷದ ಯಶೋ ಸಂಭ್ರಮದಲ್ಲಿದ್ದು, ಹತ್ತು ದಿನಗಳ ಯಕ್ಷದಶಮಿ ಯಕ್ಷೋತ್ಸವವನ್ನು ಆಯೋಜಿಸಿದ್ದು, ಇದರ ಉದ್ಘಾಟನಾ ಸಮಾರಂಭ ಸೆಪ್ಟೆಂಬರ್ ಹನ್ನೆರಡರಂದು ಸಂಜೆ ಸಾಂತಾಕ್ರೂಸ್ ಪೂರ್ವ ಬಿಲ್ಲವ ಭವನದಲ್ಲಿ ಜರುಗಿತು. ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಅತಿಥಿ ಗಣ್ಯರೊಂದಿಗೆ ದೀಪ ಬೆಳಗಿ ಕಲ್ಪವೃಕ್ಷದ ಹೂ ಅರಳಿಸಿ ಹತ್ತು ದಿನಗಳ ಯಕ್ಷೋತ್ಸವಕ್ಕೆ ಚಾಲನೆ ನೀಡಿದರು.
ಗುಣಯುತನ ನೆನೆಯುವ ಜನರೆಲ್ಲ ಗುಣಯುತನ ಗಣಮೂರ್ತಿ ಮದೂರ ಗಣನಾಥನ, ಗಣಮೂರ್ತಿ ಮದೂರ ಗಣನಾಥನ, ದೇವರ ದೇವ ಕೃಪಾಕರನ, ಪಾವನ ಚರಿತ ಪುಣ್ಯೋದಯನ, ದೇವರ ದೇವ ಕೃಪಾಕರನ.
ಸಾಂಸ್ಕೃತಿಕ ಉಪಸಮಿತಿಯ ಕಾರ್ಯಾಧ್ಯಕ್ಷ ನವೀನ್ ಪಡು ಇನ್ನ ಎಲ್ಲರನ್ನೂ ಸ್ವಾಗತಿಸಿದರು.
ನಮ್ಮ ಇತ್ತ ಪತ್ತದಿಂತ ಯಕ್ಷಗಾನ ದಶಮಿ ಕಾರ್ಯಕ್ರಮ ಬಿಲ್ಲವರಡು ನಮ್ಮ ಆಯೋಜನೆ ಮಲ್ದ. ಇರುವತ್ತೊಂದನೇ ತಾರೀಕು ದನಿ ಒಂದಿಗೆ ಸಮಾರೋಪ ಕಾರ್ಯಕ್ರಮ ಉಂಡು. ಮಲಮಲ್ಲ ಗಣ್ಣೀರು ಬಿನ್ನೀರು ಅವತ್ತನ್ನ ಮಸ್ತ್ ಜನಕ್ಕೆ ಸತ್ಕಾರ ಸನ್ಮಾನ ಅವರುಂಡು. ಉನಿಕಲ ನಿಗುಲು ಮಾತೆಲ್ಲ ಬರೋಡು. ಇನಿ ನಮ್ಮ ಗುರುನಾನ ಯಕ್ಷಗಾನ ಮಂಡಲದ ಎಂಟನೇ ವರ್ಷದ ಫಸ್ಟ್ ಆಟದ ಇನ್ನು ಉದ್ಘಾಟನಾ ಸಮಾರಂಭ. ಗುರುನಾನ ಯಕ್ಷಗಾನ ಮಂಡಲದ ಸಾಂಸ್ಕೃತಿಕ ಉಪಸಮಿತಿ ಕಾರ್ಯಾಧ್ಯಕ್ಷ ಆದ ಮಲ್ದಿರು. ಎಲ್ಲರೂ ರೆಸ್ಪಾನ್ಸಿಬಿಲಿಟಿ ಅಧ್ಯಕ್ಷರಿಗೆ ಹೆಚ್ಚ ಮಂಡ ಬೆಚ್ಚ ಕೊರಂದ ಎಂಗಲೇ ಕೊಡ್ತೀನಿ ಜಿಮ್ಮೆದಾರಿನ ಎಂಕುಲು ಪೊರ್ಲುಡ ಮಲ್ಪರ ಎಂಕುಲು ಪ್ರಯತ್ನ ಮಲ್ಪ. ಐಕ್ ಕಮಿಟಿದ ಎಂಗಲೆ ಪೂರ ಸಪೋರ್ಟ್ ಮಲ್ಪೇರು. ಒಂಜಿ ಚೂರು ಅಲ್ಪಲ ಹೆಚ್ಚು ಕಮ್ಮಿ ಇತ್ತಂಡ ಕಮಿಟಿದ ಮಾತ ಹಿರಿಯರ ಸದಸ್ಯರವೇನು ಮಾಪಲ್ತದ ಎಂಗಲೆ ದುಂಪು ನೆಂಚಿನ ಮಾರ್ಗದರ್ಶನ ಕೊರಡು ಬಂದು ನಿಕಲ್ಡ ವಿನಂತಿ ಮಲ್ತುಂಡು.
ಈ ಸಂದರ್ಭ ಯಕ್ಷಗುರುಗಳಾದ ಬಾಲಕೃಷ್ಣ ಶೆಟ್ಟಿ ಅಜೇಕಾರು, ನಾಗೇಶ್ ಕುಮಾರ್ ಪೊಳಲಿ, ಯಕ್ಷಗಾನ ರಂಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ಧನಂಜಯ್ ಅಮೀನ್ ಅವರನ್ನು ಸನ್ಮಾನಿಸಲಾಯಿತು. ಸನ್ಮಾನಿತರು ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಇಂಚಿತ್ತಿನ ಈ ಗುರುನಾರಾಯಣ ಸ್ವಾಮಿಲ್ನ ಸನ್ನಿಧಿಡು ಬಿಲ್ಲವರ ಅಸೋಸಿಯೇಷನ್ ಎಂಕ್ ಸನ್ಮಾನ ಮಂತ್ರ ನಂಜಿ ಭಾಗ್ಯ ನೆನ್ನುವೇನು. ಇಂಚಿತ್ತಿನ ಸನ್ಮಾನಲು ನನದ ಕಲಾವಿದರಿಗಳ ಆಡು ನನದ ಕಲಾವಿದರನ್ನ ಇಂಚಿನ ಗುರುತಿಸಾಲೆ. ಈ ಸನ್ಮಾನನು ಕಲಾ ಕಲಾಮಾತೆಯನ ಚಿತ್ರ ಶಾರದೆಗೆ ಅಲ್ಲ ಮಟ್ಟೆಲಿ ಪಾಡ್ದು ಈ ಸನ್ಮಾನನು ಲಡ್ಡು ಪಾತ್ರ ಮುಗಿಪ್ಪೆ. ಮಾತ್ರೆಗಳ ನಮಸ್ಕಾರ.
ಮಲ್ಲ ಸಾಧನೆ ಮಲ್ತೆ ಅಂತತ್ತು ದಯಪಂಡ ಸಾಧನೆ ಮಲ್ಪೊಡ್ಡ ಮೊಕುಲು ಪೂರ ಉಲ್ಲೇರು ಮೊಕುಲು ಮಲ್ಲ ಸಾಧನೆ ಮಲ್ದಿನಕುಲು ನೆಟೆ ಉಂತುದು ಪಾತೆರೊಡುಂದಾಂಡಲ ಅಂಚಿನ ಸಾಧನೆ ಮಲ್ಪೊಡು. ಅಪಗಂಡ ಯಾನ್ ಸನ್ಮಾನ ಮಲ್ತಿನ ಉದ್ದೇಶ ದಾದಂದು ಪಂಡ ಯಾನ್ ಮಲ್ಪುನ ಬೇಲೆಡ್ ಸಾಧನೆ ಮಲ್ತೊಂದು ದುಂಬು ಪೋಯಂದಂಡ ಬೆರಿ ತಟ್ಟುದು ಸಹಾಯ ಮಲ್ಪುನಕುಲು ಪಿರವುಡು ಉಲ್ಲೇರು ಪನ್ಪುನ ಒಂಜಿ ಸೂಚನೆ ಎಂಕ್ ಕೊರ್ತೇರು. ನನಲ ದುಂಬುಡು ಇಂಚೆನೆ ಎಡ್ಡೆ ಬೇಲೆ ಮಲ್ತುಂದಾಂಡ ಐಕ್ ಬೆರಿ ತಟ್ಟುನಕುಲು ಉಲ್ಲೇರು ಪನ್ಪಿನೊಂಜಿ ರಡ್ಡು ಪಾತೆರ ಪಂಡ ದಯಪಂಡ ನನ ಪಾತೆರ್ನಕುಲು ಗಣ್ಯರು ಮಸ್ತ್ ಜನ ಉಲ್ಲೇರು ಅವೆರ್ದು ಬೊಕ್ಕ ಯಕ್ಷಗಾನ ಉಂಡು ಅಂಚಾದ್ ರಡ್ಡು ಪಾತೆರ ಪಂಡ.
ಕೇಂದ್ರ ತನ್ನಾತಿಗೆ ಬರ್ಪಿನಿಗೆ ತನ್ನಾತಿಗೆ ಬಡವನಾಗ ಎಂಚೆ ಇಲ್ಲಡೆ ಬತ್ತು ಮನಸ್ಸಿಗೆ ಅಪ್ಪೆ ಮಾಡಬತ್ತು ಮನಸ್ಸು ತನ್ನ ಅಂಚೆ ಒಂದು ಸನ್ಮಾನ ಬರ್ಪಿನವನ್ನ ನಮ್ಮ ಕರೀದ ಕ್ರಾಯದ ತೊನ್ನತ್ತೆ ನಮ್ಮ ಮಲ್ಪನ ವಾ ಸಾಮರ್ಥ್ಯ ಉಂಡ ವಾ ಬೇಲೆ ಉಂಡ ಆ ಬೇಲೆಗೋಸ್ಕರ ನಂಗೆ ಕೊರ್ಪಿನ ಸನ್ಮಾನ. ಅಂಚೆ ಈ ಗುರುದೇವನ ಜಾಗಡು ಎನ್ಪನೇ ವರ್ಷಡು ಈ ಜಾಗಡು ಒಂದು ಎಲೆನ್ ಮಾಡ ವಿಶೇಷವಾದ ಮಂಡ ಎನ್ಪನೇ ವರ್ಷದ ಯಕ್ಷಗಾನದ ಸಮಯದ ಅಂಚನೆ ಪತ್ತು ದಿನದ ಯಕ್ಷಗಾನದ ಶೋ ಮಲ್ತದೆ. ಇನ್ನು ಮಲ್ಪನಂಚಿನ ನವೀನಣ್ಣೆ ನವೀನ್ ಪಳವಿಣ್ಣ ಆರಿಗೆ ಬೆರಿಮುಲ್ಲ ಒಂದು ರಾರಿಶಣ್ಣೆ ಉಂಟದು. ಅರೆ ನಿಂಚೆ ಮಲ್ಪಾಯರು ಬಂಡ ಅರೆ ನಲ್ಲ ಕೀರ್ತಿ ದಯವಂಡ ಒಂಜಿ ಟೈಮ್ ಪೋನಂತೆ ದಾದಯ ಅರೆ ಸಾಧ್ಯ ರೀತಿ ಅವು ಸಾಧ್ಯ ಅಜ್ಜತ್ತದು ಅವು ಮಲ್ತೊಂದು ಬೋಪಿನ ಅಂಚಿನಾಗೆ ಗೊತ್ತು ಹೆಚ್ಚ ಮಲ್ತೊಂಬೋಡು ಹೆಚ್ಚ ಮಲ್ತೊಂಬ ಬರಿ.
ಅತಿಥಿಗಳಾದ ಖ್ಯಾತ ವಾಸ್ತು ತಜ್ಞ ಅಶೋಕ್ ಪುರೋಹಿತ್, ಡೊಂಬಿವಲಿ ಜಗದಂಬಾ ಮಂದಿರದ ಸದಸ್ಯೆ ಶರ್ಮಿಳಾ ರಾಯ್, ಸಾಂತಾಕ್ರೂಸ್ ಕನ್ನಡ ಸಂಘದ ಅಧ್ಯಕ್ಷೆ ಸುಜಾತಾ ಶೆಟ್ಟಿ, ಚೇಂಬೂರು ಸ್ಥಳೀಯ ಕಚೇರಿಯ ಸದಸ್ಯೆ ಯೋಗಿಣಿ ಕರ್ಕೇರ, ನವಿ ಮುಂಬೈ ಸ್ಥಳೀಯ ಸಮಿತಿಯ ಸದಸ್ಯೆ ವೀಣಾ ವಿ ಪೂಜಾರಿ, ತಿಯಾ ಸಮಾಜದ ಮಾಜಿ ಅಧ್ಯಕ್ಷ ಚಂದ್ರಶೇಖರ್ ಬೆಲ್ಚಡ ಸಂದರ್ಭೋಚಿತವಾಗಿ ಮಾತನಾಡಿದರು.
ಸತತವಾದ ನಮ್ಮ ಪಂಪಯಾಪಲ ಸಂಸ್ಕೃತಿ ಸಂಸ್ಕಾರ ಕಲ್ಪೋಡು ತೂವೋಡು ಪತ್ತೋಡು ಬಂಡು ಬಂದುಲೆ ನಮ್ಮ ಸಂಸ್ಕೃತಿಯನ್ನು ಉರ್ಪೋಡು ಬನ್ನಾಂಡ ಬುಳೆಪೋಡು ಬನ್ನಾಂಡ ಇಂಚಿತ್ತಿನ ಕಾರ್ಯಕ್ರಮದ ಕಲ್ಪನೆ ಸಂಸ್ಕೃತಿನ ನಮ್ಮ ಸಂಸ್ಕಾರವನ್ನು ಬುಳೆಪವರಿಗೆ ಕಾರಣ ಆಪುಂಡು. ಅಂಚಿನ ಕಲ್ಪನೆ ಈ ಬಿಲ್ಲವ ಸಮಾಜದ ಮುಖಂಡರನ್ನ ಆಶೀರ್ವಾದಡು ನಮ್ಮ ನವೀನಣ್ಣನ ಮನಸ್ಸುಡು ಮೂರ್ದು ಬತ್ತುಂಡು. ಅದಕ್ಕೋಸ್ಕರ ಬಿಲ್ಲವ ಸಮಾಜತ್ತು ಒಂದೊಂದು ಬಲ್ಲವ ಸಮಾಜ ಅಂದೇನು ನೆಟ್ಟಿಪ್ಪುನಕ್ಲು ಮಾತೆಲ್ಲ ಐತ ಬಗ್ಗೆ ಬಲ್ಲವೇ. ಯಾನ್ ತೂಯಿನ ಮಟ್ಟಿಗೆ ಈ ಯಕ್ಷಗಾನ ಪಂಪಿನ ಯಾನ್ ಯಾಪಲ ಪಂಪೆ ಒಂಜಿ ಪ್ರಪಂಚಡು ನಮ್ಮ ಏತೋ ಕಲೆಕ್ಲಿನ್ ತೂಪ ಸಂಸ್ಕೃತಿ ಏತೋ ಬೇತೆ ಬೇತೆ ರೂಪಡು ನಮ್ಮ ತೂಪ ಆರಾಧನೆ ಮಲ್ಪ ಅಂಡ ಒಂಜಿ ಕೈ ಮುಗ್ಗಿದ ನಮಸ್ಕಾರ ಮಲ್ಪನ ಕಲೆ ಉಂಡು ಬನ್ನಂಡ ಯಕ್ಷಗಾನ ಮಾತ್ರ.
ಯಕ್ಷಗಾನ ನಮ್ಮ ಊರ್ದ ಒಂಜಿ ಸಂಸ್ಕೃತಿದ ಒಂಜಿ ಕಲೆ. ಅಂಚೆತ್ತಿನ ಯಕ್ಷಗಾನ ಇನಿ ಪತ್ತು ದಿನೊಡ್ದಿಂಚಿ ಬಿಲ್ಲವರ ಅಸೋಸಿಯೇಷನ್ ನಡತೊಂದುಂಡು. ಒಂದು ಯಕ್ಷಗಾನ ಪೊರ್ಲುಡು ಅವಳು ಪಂದ್ ಏನ್ ಜಗದಂಬ ಅಪ್ಪಡ ನಟ್ಟೊಂದುಲ್ಲೆ. ಎನನ್ ಇನಿ ಲೆತ್ತಿನೆಕ್ ನವೀನ್ ಅಣ್ಣಗೆ ಎಂಕ್ ಸೊಲ್ಮೆಲು.
ಸನ್ಮಾನ ಮೂಲು ಪ್ರತಿ ಸರ್ ಪೂಯಿನ ಸರ್ತಿಲ ಮಸ್ತ್ ಜನಕ್ಕೂ ಹರೀಶಣ್ಣನ ಟೀಮು ನವೀನಣ್ಣೆ ಪೂರಕಲೆಲ್ಲ ಎತ್ತದು ಸನ್ಮಾನ ಮಲ್ದೇರು. ಬಾರಿ ಖುಷಿತ ವಿಷಯ. ಇಂಚ ಮಲ್ತಿಂಡ ನಮ್ಮ ಸನಾತನ ಧರ್ಮದ ಸಂಸ್ಕೃತಿ ಒರಿ ಉಂಡು ಪಂಡದು ಎನ್ನಲ ಎಂಕುಲು ಎಂಕ್ಲೆಲ್ಲ ಬಾರಿ ಖುಷಿ ಆವೊಂದುಂಡು. ಐತೆ ಮೇರೆಗೆ ಬಾಲಕೃಷ್ಣಣ್ಣೆ ಈತ ಜನಕ್ಕೂ ಕಲ್ಪವೇರು ಯಾನ್ ಅರ್ನಲ ಅಕಲ್ನಲ ಪ್ರೋಗ್ರಾಮ್ ಎಂಕುಲು ಬಣ್ಸಂಗುಡು ತೂಪ. ಅಂಚ ಇನಿ ಬೈದಿನ ಮಾತ ನಿಕಲೆಗೆ ಯಕ್ಷಪ್ರಿಯರಿಗೆ ಯಾನ್ ಜಾಸ್ತಿ ಬಂದ್ರೆ ಪೋಪುಜಿ ನನ್ನ ಆ ಕಲ ನಿಕುಲು ಕಾತೊಂದುಲ್ಲರು ಮಾತ ನನ್ನ ಒಂದು ನವೀನಣ್ಣೆ ಮಲ್ದಿನ ಈ ಪ್ರೋ ಒಂದು ಪತ್ತು ದಿನದ ಈ ಪ್ರೋಗ್ರಾಮ್ ಯಶಸ್ವಿ ಆವಡು. ದೇವರೈಕ್ ಎಡ್ಡೆ ಒಂದು ಕೊರಡು ನಿಕಲ್ ಮಾತೆರ್ಲ ದಿನೋಲ ಬತ್ತಿದು ಒಂದು ಪ್ರೋಗ್ರಾಮ್ ಅನ್ನು ತೂದು ನಿಕಲ್ನ ಸಹಕಾರ ಕೊರ್ಲೆ ಪಂಡದು ಯಾನಿ ಪಂಡದು ಎನ್ನರೆಡ್ಡು ಭಾಷಣ.
ಪಡುವಿನ ನವೀನ್ ಆರು ಎನ್ನ ಮೋಕೆದ ಮಗಲೆಕ್ಕನಾರ್ ಅರೆಗ್ಲಾ ದೇವೇರ ಆರೋಗ್ಯ ಆಶಯ ಕೊಡ್ದು ಕಾಪಾಡಾಡ. ಆರು ಯಾಪಲ ನಾನು ಎತ್ತುಂಡ ಯಾನ್ ಇಜ್ಜಿನ್ ಪನ್ಪು ಯಾನ್ ಬರ್ಪೆ ನವೀನ್ ಇನ್ ಪನ್ಪೆ. ಆರು ಎನ್ನಡ್ದು ಎಲ್ಲಿ ಅಂಡಲ ಆರು ನಿನ್ನ ಮಗಲೆಕ್ಕ ಯಾನ್ ರೆಸ್ಪೆಕ್ಟ್ ಕೊಡ್ದೆ ಪಾತಿರ್ನ ಆರು ಮೇರಿಂದೆ ಪಡೆದು ಪಾತಿರ್ವೆ. ಬೊಕ್ಕ ಯಾನ್ ಚೆಂಬೂರು ಲೋಕಲ್ ಆಫೀಸ್ದ ಕಮಿಟಿ ಮೆಂಬರ್ ಅಕಲ್ನ ತರಪುಡ ಎಂಕಲ್ನ ಕಮಿಟಿದ ಅಧ್ಯಕ್ಷರು ಮಾತೆರ್ನ ತರಪುಡ್ಲ ಎನ್ನ ಅಕಲೆಗೆ ಸೊಲ್ಮೆಲು. ಬೊಕ್ಕ ನಮ್ಮ ಯಕ್ಷಗಾನ ಯಶಸ್ವಿ ಆವಡು. ಆ ವರ್ಷ ವರ್ಷ ಎಲ್ಲ ಇಂಚೆನೆ ಯಕ್ಷಗಾನ ಮಲ್ಪಾಡು.
ನಮ್ಮ ಅಧ್ಯಕ್ಷರ ಎಡ್ಡೆ ಕೆಲಸ ಮಲ್ತೊಂದುಲ್ಲೇರು. ಅರೆಗೆಂಕುಲು ನವಿ ಮುಂಬೈದ ಮಹಿಳೆಯರು ಮಸ್ತ್ ಆರ್ನ ಬೆರಿಸಾಯದ ಉಲ್ಲ. ಖಂಡಿತ ನನಲ ಉಪ್ಪುವ ಇಂಚಿನ ಸಹಕಾರ ಏಪಲ ಮಲ್ಪುವ. ಸನ್ಮಾನ ಮಲ್ತಿನಂಚಿನ ಮಾತೆರೆಗಳ ಎನ್ನ ಉಡಲ್ದಿಂಜಿದ ಸೊಲ್ಮೆ. ಅಂಚನೆ ಎನ್ನ ನವಿ ಮುಂಬೈದ ಧನಂಜಯ ಸರ್ ಉಲ್ಲೇರು. ಅಕ್ಲೆ ದಂಪತಿಲೆಗ್ ಎಂಕುಲು ನವಿ ಮುಂಬೈದ ತರ ಪುಡ್ದ್ಯಾನ್ ಅಭಿನಂದನೆ ಮಲ್ತೊಂದುಲ್ಲೆ. ಯಾನ್ ಪಾತೆರ್ನೇಡ್ದಾಲ ತಪ್ಪಿತ್ತಂಡ ಕ್ಷಮಿಸಲೆ.
ಗುರುನಾರಾಯಣ ಮಂಡಳಿ ಇದಕ್ಕೆ ಎನ್ಪ ವರ್ಷ ತುಂಬ ಸ್ಥಾಪನೆ ಆಯ್ತದೆ. ದಾಪಣ್ಣಗ ನಮ್ಮ ಸ್ವತಂತ್ರ ಪೂರ್ವ ನಂಗೆ ನಲ್ಪತ್ತ ಏಳೆಟ್ಟು ಸ್ವತಂತ್ರ ಸಿಕ್ಕಿದ ನಾಡ ಐದಲ ಎರಡು ವರ್ಷ ದುಂಬು ನಮ್ಮ ಈ ಪೂರ್ವಜರು ಈ ಯಕ್ಷಗಾನ ಮಂಡಳಿ ಕಟ್ಟದ ಅವು ಇದ ಮುಟ್ಟ ಬಾರಿ ಎಡ್ಡೆ ನಡತೊಂದು ಪನ್ಪಿನ ಅಭಿಪ್ರಾಯ ಬಾರಿ ಎಡ್ಡೆ ಅಂತಿನ.
ಯಕ್ಷೋತ್ಸವದ ಮೊದಲ ದಿನದ ಯಕ್ಷಗಾನವನ್ನು ಪ್ರಾಯೋಜಿಸಿದ ಬಿಲ್ಲವರ ಅಸೋಸಿಯೇಷನ್ನ ಮಹಿಳಾ ವಿಭಾಗದ ಪದಾಧಿಕಾರಿಗಳನ್ನು, ಸದಸ್ಯರನ್ನು ಗೌರವಿಸಲಾಯಿತು. ಗೌರವ ಅಧ್ಯಕ್ಷರಾದ ಎಲ್ವಿ ಅಮೀನ್, ಸಮಾಜ ಕಟ್ಟುವ ಕಾರ್ಯದಲ್ಲಿ ಮಹಿಳೆಯರು ಮುಂದೆ ಬರಬೇಕು ಎಂದರು.
ಭೂತ ಸುವರ್ಣ ಪಣದಿತ್ತಾರೆ ಒಕ್ಕಲು ಈ ಗುರುನಾರಾಯಣ ಯಕ್ಷ ಮಂಡಳಿ ಪ್ರಾರಂಭ ದಿನಾರ ಅಲ್ತೊಂದು ಬೊಕ್ಕ ನಿರಂಜನ ಸ್ವಾಮಿ ಅವೇನು ನಡತ್ಕೊಂಬೋಯರು ಅಥವಾ ನಿರಂಜನ ಸ್ವಾಮಿಗೆ ಒಂಚೂರು ದಾಲ ಅನಗ ಇನ್ನು ನಿಜವಾದ ನನ್ನ ದುಂಬು ಕೊಡ್ಕೊಂಡು ನನ್ನ ಒಂದು ಬಿಲರೇಶ ಸಾಧ್ಯ ಪಡೆದು ಜಯಸುವರ್ಣ ಭತ್ತಕ್ಕೆ ಎನ್ನಗ ಜಯಸುವರ್ಣ ಮಂಡಳಿ ತಂದು ಈ ಮುಟ್ಟ ಈ ಕಾರ್ಯಕ್ರಮ ನಡತೊಂಡು ಈ ವೇದಿಕೆ ನಮ್ಮ ಇಲ್ಲ.
ಇನ್ನಿತ ವೇದಿಕೆ ನಮ್ಮ ತೂನಗ ಈ ಈ ದಶಮಾನೋತ್ಸವ ಈ ವೇದಿಕೆ ಇನ್ನು ಪತ್ತು ಮಹಿಳೆಯರು ಸೇರಿದು ಈ ವೇದಿಕೆದ ಉದ್ಘಾಟನೆ ಮಾಡ್ತೇವೆ. ಅಂದರೆ ಈ ಸಂಸ್ಕೃತಿ ಒಂದೊಂದು ಸಿಗ್ನಲ್. ಈ ನಮ್ಮ ಸಂಸ್ಕೃತಿ ಹೊರಗಡೆ ಈ ಮಹಿಳೆಯರು ಬರೋದು ಪಂಡ ಒಂದು ಒಂದು ಸಂಕೇತ. ದೇವಣ್ಣಗ ಮಹಿಳೆಯರು ಸಮಾಜ ಕಟ್ಟರೆ ದೇಶ ನಡಪರೆ ಪುತ್ರ ಪುತ್ರಿಯನ್ನು ಕೊಡ್ತುಂಡಲ್ಲ, ಇನಿ ತುಂಬು ಬರ್ತದ್ದು ಈ ಸಂಸ್ಕೃತಿ ಹೊರಪರೆ ಅಕುಲೇ ವೇದಿಕೆ ಸೇರಿದ ಒಂದು ನನ್ನ ದುಂಬುಗ ನಮ್ಮ ಭಾರತ ಹಿಂದೂಸ್ತಾನದ ಸಂಸ್ಕೃತಿ ಸದಾ ಒರಿಯೋಡು.
ಗುರು ನಾರಾಯಣ ಯಕ್ಷಗಾನ ಮಂಡಳಿಯ ಭಾಗವತರಾದ ಮುದ್ದು ಅಂಚನ್ ಅವರನ್ನು ಮಂಡಳಿಯ ಪರವಾಗಿ ಗೌರವಿಸಲಾಯಿತು. ಹರೀಶ್ ಜಿ ಅಮೀನ್ ಅಧ್ಯಕ್ಷೀಯ ಭಾಷಣ ಮಾಡಿದರು.
ಎಂಕ್ ಬಾರಿ ಖುಷಿ ಆಪುಂಡು ಕಿ ಒಂಜಿ ನವೀನ್ ಇನ್ನನ ಅಂಚಿನ ಸಂಸ್ಕೃತಿ ಚೇರ್ಮನ್ ತಿಕ್ಕದೇರ್, ಎಡ್ಡೆ ಕೆಲಸ ಮಲ್ತೊಂದುಲ್ಲೇರ್. ನಮ್ಮ ಬಿಲ್ಲವರ ಅಸೋಸಿಯೇಷನ್ ಬೇತೆ ಬೇತೆ ಸಬ್ ಕಮಿಟಿ ಉಂಡು, ಒಂಜಿ ಪತ್ತು ಪದ್ರಾಡ್ ಕಮಿಟಿ ಉಂಡು. ಬೇತೆ ಬೇತೆ ಒಂಜೊಂಜಿ ಕಮಿಟಿದ ರೆಸ್ಪಾನ್ಸಿಬಿಲಿಟಿ ಒರಿ ಒರಿ ದೆತ್ತೊಂದುಲ್ಲೆ. ಇತ್ತೆ ನವೀನ್ ಇನ್ನ ಬೊಕ ಇಂಚೊಗು ನಮ್ಮ ಜಿ ಕೆ ಕೆಂಚನಗಿರಿ ಆರ್ಲ ಅರೆನ್ಲ ಯಾನ್ ಆರ್ಲ ಒಂಜಿ ಯಕ್ಷಗಾನ ಪ್ರೇಮಿ, ಯಕ್ಷಗಾನ ಕಲಾವಿದೆ, ಅರೆನ್ಲ ಎಂಕುಲು ಕಮಿಟಿ ದೆತ್ತೊಂದು ಮೊಕುಲು ರಡ್ಡಿ ಜನ ಒಂದು ಪತ್ತು ದಿನ ತೈನಿ ಪ್ರೋಗ್ರಾಮ್ ಮಲ್ತೊಂದುಲ್ಲೆರ್. ಬಾರಿ ಶೋಕುದ ಪ್ರೋಗ್ರಾಮ್. ನವೀನ್ ಎನ್ನ ಇಂಚನೆ ಆರ್ನ ಟೀಮ್ ಪತ್ತೊಂದು ಆರ್ನ ಸ್ಪೆಷಲ್ ಯಕ್ಷ ನಾರಾಯಣ ಗುರು ಯಕ್ಷ ಮಂಡಳಿದ ಕಲಾವಿದೆರ್ ನಕುಲು. ಬಾರಿ ಎಂಗಲ ಬ್ರಹ್ಮಶ್ರೀ ನಾರಾಯಣ ಗುರುನ ತತ್ವದ ಲೆಕ್ಕ ಬೇತೆ ಬೇತೆ ಸಮಾಜದ ಇನಿ ಇಂಚ ಗೆಸ್ಟ್ ನಕುಲು ಉಲ್ಲೇರ್. ಅಂಚನೆ ನೆಟಲ ಗುರುನಾರಾಯಣ ಯಕ್ಷಗಾನ ಮಂಡಳಿದ ಬೇತೆ ಬೇತೆ ಸಮಾಜದ ಪೂರ ಕೂರ್ದು ಒಂಜಿ ಒಟ್ಟಿಗೆ ಒಂಜಿ ತುಳುನಾಡ್ದ ನಮ್ಮ ಊರ್ದ ಬೇತೆ ಬೇತೆ ಸಮಾಜದ ಕುಲು ಒಟ್ಟಿಗೆ ಆದ ಎಂಕುಲು ಒಂಜಿ ಅಪ್ಪೆ ಜೋಕುಲ್ದ ಅಂಚನೆ ಒಂದು ಗುರುನಾರಾಯಣ ಮಂಡಳಿದು ಎದುರ್ಕೊಂಡೊಂದುಲ್ಲ. ಅವು ಭಾರಿ ಖುಷಿ ಆಪುಂಡು. ಪ್ರೋಗ್ರಾಮ್ ಕೊರೊಂದು ಕೊರೊಂದು ಬಿಲ್ಲವರ ಅಸೋಸಿಯೇಷನ್ ಕೊರೊಂದುಲ್ಲ. ಎಂಕಲ ಒಂಜಿ ಸ್ಟ್ರಾಂಗ್ ಕಮಿಟಿ ಉಂಡು, ಮುಪ್ಪತ್ತೇಳು ಜನತ ಎಡ್ಡೆ ಕೆಲಸ ಮಲ್ತೊಂದುಲ್ಲೆರ್. ನನಲ ಎಡ್ಡೆ ಕೆಲಸ ಮಲ್ಪೊಡು ಪಂದ್ ಏನಾರ ಪಾತೆರ. Thank you very much.
ಅತಿಥಿಗಳಾದ ಶ್ರೀ ಜಗದಂಬಾ ಮಂದಿರ ಡೋಂಬಿವಲಿಯ ಗೌರವ ಅಧ್ಯಕ್ಷ ದಿವಾಕರ್ ರಾಯ್, ಸಮಾಜ ಸೇವಕಿ ರಾಜಕೀಯ ನೇತಾರೆ ಹರಿಣಾಕ್ಷಿ ಮೋಹನ್ ಚಿರಾತ್, ಕಲಾ ಪೋಷಕಿಯರುಗಳಾದ ಪದ್ಮಾವತಿ ಕೋಟ್ಯಾನ್, ಉಷಾ ಶೆಟ್ಟಿ ಕಡಂದಲೆ, ಅಂಧೇರಿ ಸ್ಥಳೀಯ ಕಚೇರಿಯ ಸದಸ್ಯೆ ಉಷಾ ರವೀಂದ್ರ ಕೋಟ್ಯಾನ್, ಬಿಲ್ಲವರ ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ಪುರುಷೋತ್ತಮ್ ಕೋಟ್ಯಾನ್, ಸುರೇಶ್ ಕುಮಾರ್, ಗೌರವ ಪ್ರಧಾನ ಕಾರ್ಯದರ್ಶಿ ಹರೀಶ್ ಜಿ ಸಾಲಿಯಾನ್, ಗೌರವ ಕೋಶಾಧಿಕಾರಿ ರವಿ ಸನಿಲ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಕುಂತಲಾ ಕೋಟ್ಯಾನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಲಾವಿದ ಸಚಿನ್ ಪೂಜಾರಿ ಭಿವಂಡಿ ಕಾರ್ಯಕ್ರಮ ನಿರೂಪಣೆ ಮಾಡಿದರೆ ನವೀನ್ ಪಡು ಇನ್ನ ವಂದಿಸಿದರು.
ಸಾಂಸ್ಕೃತಿಕ ಉಪಸಮಿತಿಯ ಕಾರ್ಯದರ್ಶಿ ಜಿಕೆ ಕೆಂಚನಕೇರೆ ಸನ್ಮಾನಿತರ ಅಭಿನಂದನಾ ಪತ್ರ ವಾಚಿಸಿದರು. ಬಳಿಕ ಗುರುನಾರಾಯಣ ಯಕ್ಷಗಾನ ಮಂಡಳಿಯ ಕಲಾವಿದರು ಹಾಗೂ ಅತಿಥಿ ಕಲಾವಿದರು ಮತ್ಸ್ಯಾವತಾರ, ವರಹಾವತಾರ ಯಕ್ಷಗಾನ ಪ್ರದರ್ಶಿಸಿದರು.
ಸುರಪರಗೆ ನಾಗಮೋದನಾಶಯದಿ. ಸುರಪಾಲಕೆ ನಾಗಮೂರ್ತಿ ಬಿಟ್ಟು ಕೊಡುವೆ ಪೊರೆವೇನಾಲಯದಿ ತರಲ ಸುಪ್ಪನು ಬಂದ ನಿಗೆ ಬಿಟ್ಟು ಕೊಡುವೆ ಮಲಗಿ ಹೋಗಿರೆ. ಸುರಬಳಗೆ ನಾಗಮ ಆಶ್ರಯದಿ.
ಚಿತ್ತನಾಗಿ ಪತಿವ್ರತೆಯರು ಉಂಡು ಬಾಳುವರೆ, ಚಿತ್ತನಾಗಿ ಪತಿವ್ರತೆಯರು ಉಂಡು ಬಾಳುವರೆ, ತಂದು ಪ್ರಿಯಂಗೆ ಪ್ರೇಮವೇ
ಓ ಮಹಾತಾಯೇ,
ಭಗವತ್ಪಾದಕ್ಕೆ ನಮೋ ನಮಃ.
ಉತ್ತರೋತ್ತರ ಯಶಸ್ಸನ್ನು ಹೊಂದು.
ವೈಕುಂಠ ದರ್ಶನವೇ ನನಗಾದಂತಹ ಅನುಭವವಾಗ್ತಾ ಇದೆ.
ಹಾ ಅಯ್ಯ,
ಭಗವಂತ, ನನ್ನ ಕಣ್ಣುಗಳು ಪಾವನವಾಯಿತು,
ಹ್ಮ್, ಯಾಕೆ?
ಜನ್ಮ ಪುನೀತವಾಯಿತು ಅನ್ನುವಂತಹ ಭಾವದಲ್ಲಿ ಇವತ್ತು ತೇಲಾಡ್ತಾ ಇದ್ದೇನೆ.
ಹಾ
ಏನಪ್ಪಣೆ?
ಹಾ ಪ್ರಪಂಚದಲ್ಲಿ ಮಹರ್ಷಿಗಳ ಸಾಲಿನಲ್ಲಿ ಭೃಗು ಮಹರ್ಷಿಯು ಒಬ್ಬರಾಗಿದ್ದಾರೆ.
ಹಾ ಹ್ಮ್ ಆ ಹ್ಮ್ ಆ
ಅಂಥವಳ ಅಂಥವರ ಪತ್ನಿಯಾಗಿ ಪರಮ ಪತಿವ್ರತೆ ಎಂಬುದಾಗಿ ಲೋಕಮುಖದಲ್ಲಿ ಕೊಂಡಾಡುತ್ತಾ ಇದ್ದಾರೆ ನಿಮ್ಮನ್ನು.
ಆ ಹ್ಮ್ ಎಲ್ಲವೂ ದೈವಾನುಗ್ರಹ.
ಪ್ರಪಂಚಕ್ಕೆ ಆದರ್ಶ ಒಬ್ಬಳು ಸ್ತ್ರೀಯಾದವರು ನೀವು.
ಆ
ನಿಮ್ಮನ್ನು ಪ್ರಪಂಚವೆಲ್ಲ, ನೀವು ಪ್ರಪಂಚದಲ್ಲಿ ನೀವು ಗೌರವಕ್ಕೆ ಪ್ರೀತಿಗೆ ಪಾತ್ರರಾದವರಾದವರಿದ್ದೀರಿ.
ಹ್ಮ್ ಆಹಾ, ಏನು ಭಗವಂತ?
ಅಯ್ಯ, ನಾನು ಬರಬೇಕಿದ್ರೆ ವಿಶೇಷವಾದಂತಹ ಕಾರಣ ಒಂದುಂಟಲ್ವಾ?
ಹಾ
ಸತತವಾಗಿ ಯಜ್ಞ ಯಾಗಾದಿಗಳನ್ನು ಮಾಡಿ ಆ ದೇವತೆಗಳಿಗೆ ಸಲ್ ದೇವತೆಗಳನ್ನು ತೃಪ್ತಿಪಡಿಸಿ ಪಡಿಸಿಕೊಳ್ಳುತ್ತಾ ಇರುವವರು ಭೃಗು ಮಹರ್ಷಿಗಳು.
ಹ್ಮ್ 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 ಆ ಹ್ಮ್ ಹೌದಪ್ಪ.
ತನ್ನದಾದಂತಹ ಜೀವನವನ್ನು ತ್ಯಾಗ ಮಾಡಿದವರು ಲೋಕ ಕಲ್ಯಾಣಾರ್ಥಕ್ಕಾಗಿ.
ಯಾಗ ಯಜನಾದಿ ಕರ್ಮಗಳು ನಮ್ಮ ನಿತ್ಯ ನೈಮಿತ್ತಿಕ.
ಹೌದು, ಎಲ್ಲಿ ಅಧರ್ಮವೂ ನಡೆಯುತ್ತದೆ ಆ ಅಧರ್ಮವು ನಾಶವಾಗಿ ಧರ್ಮದ ಉದ್ಧಾರವನ್ನು ಮಾಡುವುದಕ್ಕೆ ಬೇಕಾಗಿ ರಾತ್ರಿ ಹಗಲೆನ್ನೆನದೆ ದುಡಿಯುತ್ತಾ ಇರುವವರು.
ಹ್ಮ್ ಆ ಹ್ಮ್ ನಿಷ್ಕಾಮ ಕರ್ಮಿಗಳು ನಾವು.
ಹೌದು, ಹಾಗಿರುವಾಗ ನನಗೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿ ಬಂತು.
ಆ ಹ್ಮ್ ಯಾವ ಪ್ರಶ್ನೆ?
ಇಂಥವರ ಪತ್ನಿಯಾಗಿದ್ದುಕೊಂಡು ಧರ್ಮ ಸನ್ಮುಖದಲ್ಲಿ ನಡೆಯುವವರಾಗಿದ್ದುಕೊಂಡು ಧರ್ಮಕ್ಕೆ ವಿರೋಧವಾದಂತಹ ಕಾರ್ಯ ನಿಮ್ಮಿಂದ ಒಂದು ಆಯ್ತಲ್ಲ ತಾಯೇ?
ಆ ಹ್ಮ್ ಪ್ರಶ್ನೆ, ಅದರಲ್ಲೂ ನನ್ನಿಂದ ಅಧರ್ಮ ಆಯಿತು ಅನ್ನುವಂತಹ ಪ್ರಶ್ನೆ ಹೇಗೆ, ಯಾಕೆ, ಎಲ್ಲಿ?
ಹೌದು. ಹ್ಮ್. ತಮಾಸುರನೆಂಬ ರಾಕ್ಷಸನು ದೇವೇಂದ್ರನಿಂದ ಸೋತು ಹೇಗಾದರೂ ಬದುಕಿಕೊಳ್ಳುತ್ತೇನೆ ಎಂಬುದಾಗಿ ಓಡಿಕೊಂಡು ಬಂದು ನಿಮ್ಮ ಆಶ್ರಮವನ್ನು ಸೇರಿದ.
ಆ ಹ್ಮ್ ಆ ಆ ಹ್ಮ್ ಹ್ಮ್ ಸತ್ಯ.
ಸತ್ಯ ತಾನೇ? ಅವನಿಗೆ ಅಭಯವನ್ನು ಕೊಟ್ಟಿದ್ದೀರಿ ನೀವು. ನಿನ್ನ ರಕ್ಷಣೆಯನ್ನು ನಾನು ಮಾಡುತ್ತೇನೆ ಎಂಬುದಾಗಿ ಹೇಳಿದ್ದೀರಂತೆ.
ನಿಜ. ಆ ಸತ್ಯ.
ಹಾಗಂತ ಆ ಹೊತ್ತಿಗೆ ಬಂದಂತಹ ದೇವೇಂದ್ರನು ಪರಿ ಪರಿಯಾಗಿ ನಿಮ್ಮಲ್ಲಿ ಬೇಡಿಕೊಂಡರೂ ನೀವು ಅದಕ್ಕೆ ಗಮನವನ್ನು ಕೊಡದೆ ದೇವೇಂದ್ರನ್ನು ನಿರ್ಲಕ್ಷಿಸಿ ಅವನನ್ನು ನಾನು ಖಂಡಿತ ಬಿಟ್ಟು ಕೊಡುವುದಾಗಿ ಬಿಟ್ಟು ಕೊಡುವುದಿಲ್ಲ ಎಂಬ ಎಂಬುದಾಗಿ ಹೇಳಿದಿರಂತೆ.
ಆ ಹ್ಮ್ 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 ಆ
ಅಸೋಸಿಯೇಷನ್ನ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಅವರ ಮುಂದಾಳತ್ವದಲ್ಲಿ ಯಕ್ಷಗಾನ ಮಂಡಳಿಗೆ ನೂತನ ವೇಷಭೂಷಣ ನೀಡಿದ್ದು, ಹೊಸ ವಿನ್ಯಾಸ ಯಕ್ಷಗಾನಕ್ಕೆ ಮೆರುಗು ನೀಡಿ ಆಕರ್ಷಣೀಯವಾಗಿತ್ತು.
ಗಣಪತಿಯೇ!
ಮತ್ತೆ ಮೊದಲಾಗಿ ನಿಮ್ಮ ಪಾದ ಮೊಳಕೆ ಅಡ್ಡ ಬಿದ್ದಿದ್ದೇನೆ.
ಗೆದ್ದೆ!
ಸೋಲು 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 ನಮ್ಮ ಪಾಲಿಗೆ ಆಯಿತು.
ಹ? ಸೋಲು ಸೋಲೇ ಗೆಲುವಿನ ಮೂಲ.
ಆ ದಿವಾಕರನ ಭ್ರಮೆ ನಮ್ಮ ಮೇಲೆ ಬೀಳ್ತಾ ಇದೆ.
ಹಾ
ಆದ್ರೂ ನಾವು ಸೋಲಿದ್ವಲ್ವಾ?
ಆಹಾ ಹಾ
ಏನ್ ಮಾಡ್ಬೇಕು? ಆಯದಿಂದ ಆಗದಿದ್ದೊಡೆ ಉಪಾಯ ಎಂತಾದ್ರೂ ಉಪಾಯ ಮಾಡ್ಬೇಕು.
ಅಹೋ ಹೌದಾ?
ಯಾ
ನೀನೇ ಹೇಳಿದೆ.
ಪ್ರಥಮವಾಗಿ ನಿಮ್ಮ ಪಾದಕ್ಕೆ ವಂದಿಸುತ್ತೇವೆ.
ಗೆದ್ದೆ.
ಆವಾಗೆ ನಮ್ಮ ದಾನವ ಕುಲತ ಗುರುಗಳಾಗಿಂತಹ ಶುಕ್ರಾಚಾರ್ಯರಲ್ಲಿ ಹೋಗ್ಲಿಕ್ಕೆ ಅಭಿಪ್ರಾಯವನ್ನು ಕೇಳು.
ಹ್ಮ್ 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 ಆಹಾ. ಅಲ್ಲ, ನೀವೀರುವರು ನಮ್ಮ ಸಭೆಯಲ್ಲಿ ನಿರೂಪಣೆಯನ್ನು ಮಾಡುವವರು ಹೌದಲ್ವಾ?
ಹ್ಮ್ ಓ ಆ ಹಾ
ಆದ್ರೆ ಇಂದು ಈ ವೇಷದಲ್ಲಿ ಬಂದು ನಮ್ಮನ್ನು ಹುರಿದುಂಬಿಸ್ತಾ ಇದ್ದೀರಿ.
ಹ್ಮ್ ಹ್ಮ್
ನಿಮ್ಮಂತ ಯುವಕರು ಮುಂದೆ ಬರಬೇಕು, ಅದಕ್ಕಾಗಿ ನಿಮಗೆ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇನೆ.
ಓಹೋ ಹಾ ಹಾ ಹ್ಮ್ ಹ್ಮ್
ಅಯ್ಯ, ಇನ್ನು ಮುಂದೆ ಪ್ರತಿಯೊಂದರಲ್ಲೂ ಕೂಡ ನೀವು ಮುಂದುವರಿಬೇಕು, ನಿಮ್ಮಂತ ಯುವಕರು ಮುಂದುವರಿಯಬೇಕು. ಅದಕ್ಕಾಗಿ ನಾನು ನಿಮ್ಮ ತುಂಬಾ ಏನು
ಅಯ್ಯ, ನಮಗೆ ಜಯ ಆಗಬೇಕು.
ಹೌದು, ಹಾ ಹಾ
ಆಮೇಲೆ ನಮ್ಮದ್ದು ಕೂಡ ವಿಜಯದಶಮಿ
ವಿಜಯದಶಮಿಯನ್ನು ಆಚರಿಸಬೇಕು ಅಲ್ಲ, ಅದಕ್ಕೆ ಹೊತ್ತು.
ದಶಮಾನೋತ್ಸವ.
ಪಡೆಯುವುದಲ್ಲ, ನಮ್ಮ ಗುರುಗಳಿದ್ದಾರೆ ಶುಕ್ರಾಚಾರ್ಯರು, ಅವರ ಬಳಿಗೆ ಹೋಗಿ ನಮ್ರತೆಯಿಂದ ಪಾದಕ್ಕೆ ಬಿದ್ದು ಕೇಳಿಕೊಂಡಾಗ ಏನಾದರೂ ಉಪಾಯವು ಸಿಕ್ಕಿತು ನಡೆಯೋಣ.
ಹಾ, ಹೌದು, ಓ ಹೋಗಿ
ಉದ್ಘಾಟನಾ ಸಮಾರಂಭಕ್ಕೂ ಮುನ್ನ ವಿವಿಧ ಸ್ಥಳೀಯ ಕಚೇರಿಯ ಸದಸ್ಯರಿಂದ ನೃತ್ಯ ಪ್ರದರ್ಶನ ನಡೆಯಿತು.
ಏನನ್ನು ಕೇಳದ ಎಲ್ಲವ ನೀಡುವ ದೇವತೆ ಈ ಧರಣಿ. ಎಲ್ಲ ಜೀವಕ್ಕೂ ಅನ್ನವ ನೀಯುವ ಸಂತಸದ ಚಿಲುಮೆ. ಧ್ಯಾನ ದುಡಿಮೆಯಲ್ಲಿರಲು ಧಾನ್ಯದ ಹೊನಲು, ಧನ್ಯ ದುಡಿಯುವ ಜೀವವೆಲ್ಲರೂ ನಾಡಿಗೆ, ಓ ಭೂಮಿಗೆ.
ಸಂತೋಷ
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ. ಮಂಗಳ ದಿವಸ ಅಂಗಳ ದವಸ ಧಾನ್ಯದ ಬೆಳಕಾಯ್ತು.
ಭತ್ತದ ಭಾಗ್ಯ ಬಿತ್ತಿದುದೆಲ್ಲ ಮುತ್ತಿನ ಹರಿಯಾಯ್ತು.
ಹೋ ಧಾನ್ಯದ ಲಕ್ಷ್ಮಿಯು ಬರುತಿಹ ಬಾಗಿಲ ತೋರಣ ಚೆಲುವಾಯ್ತು.
ಸಿರಿ ಸಿರಿ ಸಂಪದ ಕಲಕಲ ಕಲೆಯ ಊರಿನ ಸೊಗಸಾಯ್ತು.
ಏ, ಪ್ರೀತಿ ನಗುವಿನ ತೆಲೆಯು ಎಲ್ಲ ಮೊಗ ಮೊಗದಿ, ಅನ್ನಪೂರ್ಣೆಯು ಭಾಗ್ಯ ತಂದಳು ನಾಡಿಗೆ.
ಓ ಭೂಮಿಗೆ.
ಯಕ್ಷದಶಮಿ Ykshotsava ಹತ್ತು ದಿನಗಳ ತನಕ ನಡೆಯಲಿದ್ದು, ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಸಮಾರೋಪ ಸಮಾರಂಭ ಜರುಗಲಿದೆ. ಯಕ್ಷೋತ್ಸವದ ಅಂಗವಾಗಿ ಪ್ರತಿದಿನ ಯಕ್ಷಗಾನ ಪ್ರದರ್ಶನವಿದ್ದು, ಕಲಾಭಿಮಾನಿಗಳು, ಯಕ್ಷಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದು ಯಕ್ಷೋತ್ಸವವನ್ನು ಯಶಸ್ಸುಗೊಳಿಸಬೇಕಿದೆ. ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.